Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಪ್ರಭಾವಿಗಳಿಗೆ ಡೋಂಟ್ ಕೇರ್ ಅನ್ನೋ ದಕ್ಷ IPS ಅಧಿಕಾರಿ ದಯಾನಂದ್ ಅವರ ಬಗ್ಗೆ ವಿಜಯ ಕರ್ನಾಟಕದ ಕ್ರೈಂ ವರದಿಗಾರ ಮಂಜುನಾಥ್ ಲಗುಮೇನಹಳ್ಳಿ ಅದ್ಭುತವಾದ ಒಂದು ಬರಹವನ್ನ ಬರೆದಿದ್ದಾರೆ. ಈ ವಿಡಿಯೋ ಕ್ರೆಡಿಟ್ ಅವರಿಗೆ ಹಾಗೂ ವಿಜಯ ಕರ್ನಾಟಕಕ್ಕೆ ನೀಡ್ತಾ b Dayanand ಅವರ ಬಗ್ಗೆ ಮಂಜುನಾಥ್ ಏನ್ ಬರೆದಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಕೊನೆ ತನಕ ಈ ವಿಡಿಯೋ ನೋಡಿ. ಯೂನಿಫಾರ್ಮ್ ಹಾಗೂ ಕಾನೂನಿಗೆ ಗೌರವ ಕೊಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ಎಂಥದ್ದೇ ಪರಿಸ್ಥಿತಿ ಬರಲಿ, ನಾನು ನಿಮ್ಮನ್ನ ರಕ್ಷಿಸ್ತೀನಿ. ನೀವೇ ಕಾನೂನು ಉಲ್ಲಂಘಿಸಿದ್ರೆ ನಿಮಗೆ ಯಾವುದೇ ರೀತಿಯ ವಿನಾಯಿತಿ ಇಲ್ಲ. ಬೆಂಗಳೂರಿನ ನಿರ್ಗಮಿತ police commissioner ADGP B Dayanand ಅವರು ಪೊಲೀಸರಿಗೆ ಹೇಳ್ತಾ ಇದ್ದ ನೇರ ಮಾತಿದು. 2 ವರ್ಷಗಳ ಕಾಲ ನಗರ ಪೊಲೀಸ್ ವಿಭಾಗದ ಮುಖ್ಯಸ್ಥ ಹೊಣೆ ಹೊತ್ತಿದ್ದ ಅವರು ನುಡಿದಂತೆ ನಡೆದವರು. ಪೊಲೀಸ್ ಠಾಣೆಗಳ ಅಂಧಾಧುಂಧಿ ಗಮನಕ್ಕೆ ಬಂದ ತಕ್ಷಣ ತಪ್ಪಿತಸ್ಥ ಅಧಿಕಾರಿ ಅಥವಾ ಸಿಬ್ಬಂದಿ ವಿರುದ್ಧ ಮುಲಾಜಿಲ್ಲದೆ ಕ್ರಮ ಜರುಗಿಸ್ತಿದ್ರು. ಪರಿಣಾಮ ಕರ್ತವ್ಯ ಲೋಪ, ಭ್ರಷ್ಟಾಚಾರ ಹಾಗೂ ಸಿವಿಲ್ ಮೊಕದ್ದಮೆಗಳಲ್ಲಿ ಹಸ್ತಕ್ಷೇಪ ಮಾಡಿ ಜನರಿಗೆ ಕಿರುಕುಳ ನೀಡುತ್ತಿದ್ದ 10ಕ್ಕೂ ಅಧಿಕ ಇನ್ಸ್ಪೆಕ್ಟರ್ಗಳು ಮನೆಗೆ ತೆರಳಿದ್ರು. 2023ರ ಮೇ 31ರಂದು ನಗರ ಪೊಲೀಸ್ ಆಯುಕ್ತರ ಹುದ್ದೆ ಅಲಂಕರಿಸಿದ ದಯಾನಂದ್ 2 ವರ್ಷಗಳ ಅಧಿಕಾರಾವಧಿಯಲ್ಲಿ ಆಯುಕ್ತರ ಹುದ್ದೆಗೆ ಚ್ಯುತಿ ಬಾರದಂತೆ ಕರ್ತವ್ಯ ಪ್ರಜ್ಞೆ ಮೆರೆದವರು. ಕೆಲಸ ಬಿಟ್ಟು ಬೇರೇನೂ ಗೊತ್ತಿಲ್ಲ ಎಂಬ ವೃತ್ತಿನಿಷ್ಠೆ. ಜನಸಾಮಾನ್ಯರಿಗೂ ತಮ್ಮ ಕಚೇರಿ ಬಾಗಿಲನ್ನ ತೆರೆದೇ ಇರಿಸಿದ್ರು. ದೂರಿನಲ್ಲಿ ಸತ್ಯಾಂಶ ಇದೆ ಅಂತ ಕಂಡು ಬಂದ್ರೆ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ರವಾನಿಸಿ ನ್ಯಾಯ ದೊರಕಿಸುವ ತನಕ ಪಟ್ಟು ಹಿಡಿದು ರಿಸಲ್ಟ್ ಪಡಿತಾ ಇದ್ದ ಹಿರಿಮೆ ದಕ್ಕಿಸಿಕೊಂಡವರು. ಪ್ರಭಾವಕ್ಕೆ ಡೋಂಟ್ ಕೇರ್. ಕಾನೂನು ಬಿಟ್ಟು ಆಚೀಚೆ ಕದಲದ ಛಾತಿ ಮೂಡಿಸಿಕೊಂಡಿದ್ದ ದಯಾನಂದ್ ಹೈ ಪ್ರೊಫೈಲ್ ಕೇಸುಗಳಲ್ಲಿ ತಪ್ಪಿತಸ್ಥ ಎಷ್ಟೇ ಪ್ರಭಾವಿಯಾಗಿದ್ರೂ ಅವನು ಆರೋಪಿಯೇ ಅಂತ ಕಾನೂನು ಕ್ರಮ ಜರುಗಿಸುವ ದಿಟ್ಟತನ ಮೆರೆದಿದ್ರು. ಕೊಲೆ ಪ್ರಕರಣದಲ್ಲಿ ಪ್ರಭಾವಿ ಚಿತ್ರನಟ ದರ್ಶನ್ ಬಂಧನ ಪ್ರಕರಣ ಒಂದು ಉದಾಹರಣೆ. ಕೆಆರ್ಪುರಂ ಸಮೀಪದ ಹೈಟೆಕ್ ಸ್ಪಾವೊಂದರಲ್ಲಿ ಅಕ್ರಮ ಚಟುವಟಿಕೆಗಳು ಹಲವು ವರ್ಷಗಳಿಂದ ಎಗ್ಗಿಲ್ಲದೆ ನಡೀತಾ ಇದ್ವು. ಅದರ ಮಾಲೀಕ ಸ್ಥಳೀಯ ಪೊಲೀಸರು ದಾಳಿ ಮಾಡಲು ಹಿಂದೇಟು ಹಾಕುವಷ್ಟು ಪ್ರಭಾವಿ. ಈ ಮಾಹಿತಿ ಸಿಕ್ಕಿದ್ದೇ ತಡ ಸದ್ದಿಲ್ಲದೆ ಸ್ಪಾ ಮೇಲೆ ಸಿಸಿಬಿ ಪೊಲೀಸ್ ದಾಳಿ ನಡೆಸಿ ಬಾಗಿಲು ಮುಚ್ಚಿಸಿದ್ದಲ್ಲದೆ ಮಾಲೀಕನನ್ನು ಗೂಂಡಾ ಕಾಯ್ದೆ ಅಡಿ ಬಂಧಿಸಿ ನಗರದಿಂದಲೇ ಗಡಿಪಾರು ಮಾಡಿಸಿದವರು. 100 ಅಬಲೆಯರಿಗೆ ಆಸರೆ. ಖಾಕಿ ದಿರಿಸಿನೊಳಗೆ ಅಂತಃಕರಣಕ್ಕೂ ವಿಶೇಷ ಸ್ಥಾನ ಕೊಟ್ಟಿದ್ದ ದಯಾನಂದ್ ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದನ್ನ ಡಂಗೂರ ಸಾರಲಿಲ್ಲ.
2024ರ ಹೊಸ ವರ್ಷಾಚರಣೆಯಂದು ತಮ್ಮ ಪತ್ನಿ ಜೊತೆ ಖುದ್ದು ವಿಶೇಷ ಚೇತನ ಮಕ್ಕಳ ಆಶ್ರಮದಲ್ಲಿ ಬೆರೆತರು. ಅದೇ ದಿನ ನಾರಾಯಣ ನೇತ್ರಾಲಯಕ್ಕೆ ತಮ್ಮ ಎರಡೂ ಕಣ್ಣು ದಾನ ಮಾಡುವ ಪತ್ರಕ್ಕೂ ಸಹಿ ಹಾಕಿ ಸಾರ್ಥಕತೆ ಕಂಡವರು ದಯಾನಂದ್. ಬೆಂಗಳೂರಿನ ಕಮಿಷನರೇಟ್ ಅಡಿಯಲ್ಲಿನ ಪರಿಹಾರ ಕೇಂದ್ರದ ಕಾರ್ಯ ಚಟುವಟಿಕೆಗೆ ಹೊಸ ಸ್ಪರ್ಶ ನೀಡಿದ ದಯಾನಂದ್ ಆಸಿಡ್ ಸಂತ್ರಸ್ತೆಯರಿಗೆ ಕೌಶಲ್ಯ ತರಬೇತಿ ಕೊಡಿಸಿದ್ರು. ಪರಿಹಾರದ ಆಶ್ರಯ ಕೋರಿ ಬಂದ ನಗರದ 100 ಅಬಲೆಯರಿಗೆ ವಿವಿಧ ಕಂಪನಿಗಳ ಸಿಎಸ್ಆರ್ ಫಂಡ್ ಸೇರಿ ಇತರೆ ಅನುದಾನದಿಂದ 100 ಆಟೋ ಕೊಡಿಸಿ ಅವರ ಬದುಕಿಗೆ ಆರ್ಥಿಕ ಭದ್ರ ಬುನಾದಿ ಹಾಕಿಕೊಟ್ರು. ರೌಡಿಗಳ ಜೊತೆ ನಂಟು ಬಿಡಿಸಿದ್ರು. 2018ರಿಂದ 19ರವರೆಗೆ ಒಂದು ವರ್ಷ ಕೇಂದ್ರ ವಲಯದ ಐಜಿಪಿಯಾಗಿದ್ದ ದಯಾನಂದ್ ಪೊಲೀಸರು ಹಾಗೂ ರೌಡಿಗಳು ಕಾನೂನು ಬಾಹಿರ ಚಟುವಟಿಕೆಗಳ ನಂಟನ್ನ ಕತ್ತರಿಸಿದ್ರು. ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾದವರ ಜೊತೆ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಫೋಟೋ ತೆಗೆಸಿಕೊಳ್ಳೋ ಪೊಲೀಸರ ವಿರುದ್ಧ ಕ್ರಮವನ್ನ ಜರುಗಿಸಿದ್ರು. Digital policing master. Police ಇಲಾಖೆ ಜನರಿಗೆ ಸದಾ ಹತ್ತಿರವಾಗಬೇಕು ಅಂತ ಬಯಸುವ ದಯಾನಂದ್ ತಂತ್ರಜ್ಞಾನವನ್ನ ಬಳಸಿ ಜನರನ್ನ ತಲುಪಬೇಕು ಅನ್ನೋ ಚಿಂತನೆ ಹೊಂದಿದ್ದವರು. ಅದರಂತೆ ದಕ್ಷಿಣ ಕನ್ನಡ ಎಸ್ಪಿಯಾಗಿದ್ದ ವೇಳೆ ದೇಶದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಪೊಲೀಸ್ ಬ್ಲಾಗ್ ಆರಂಭಿಸಿದ್ರು. ಬ್ಲಾಗ್ ಮೂಲಕ ಇಲಾಖೆಯ ಸಂದೇಶ, ವಿಚಾರಗಳು ನಾಗರಿಕರಿಗೆ ಸಿಗುವಂತಾಗಿತ್ತು. ಇದಕ್ಕಾಗಿ 2006ರಲ್ಲಿ ಕೇಂದ್ರ ಸರ್ಕಾರದ ಇ-ಗವರ್ನೆನ್ಸ್ ಪ್ರಶಸ್ತಿಯನ್ನು ಪಡೆದರು. ನಗರ ಪೊಲೀಸ್ ಆಯುಕ್ತರಾಗಿದ್ದಾಗ ಫೇಸ್ಬುಕ್, ಯೂಟ್ಯೂಬ್ ಸೇರಿದಂತೆ ಸಾಮಾಜಿಕ ಜಾಲತಾಣಗಳಲ್ಲಿಯೂ ಜನಸಾಮಾನ್ಯರ ಅಹವಾಲು ಆಲಿಸುವ ಪರಿಪಾಠ ಬೆಳೆಸಿದ್ರು. ಠಾಣೆಗಳಲ್ಲಿ ಜಪ್ತಿ ಮಾಡಿದ್ದ ಆಭರಣ, ಹಣ ಹಾಗೂ ಇತರೆ ವಸ್ತು ಲೂಟಿ ತಪ್ಪಿಸಲು ಕ್ಯೂಆರ್ ಕೋಡ್ ಯೋಜನೆ ಜಾರಿಗೆ ತಂದು ಭದ್ರತೆ ಒದಗಿಸಿದ ಖ್ಯಾತಿ ಇವರದ್ದು. ಕರ್ತವ್ಯ ನಿಷ್ಠೆ, ಅತ್ಯುತ್ತಮ ಸೇವೆ ಸಲ್ಲಿಸಿದ ಖ್ಯಾತಿಯನ್ನ ಪಡೆದ ದಯಾನಂದ್ ರಾಷ್ಟ್ರಪತಿ ಪದಕ, ಮುಖ್ಯಮಂತ್ರಿಗಳ ಪದಕ ಸೇರಿ ಹತ್ತಾರು ಪದಕ ಪ್ರಶಸ್ತಿಗಳಿಗೆ ಭಾಜನರಾದವರು. ಯುರೋಪ್ನ ಕೊಸಾವೋದಲ್ಲಿ ವಿಶ್ವ ಶಾಂತಿ ಮಿಷನ್ ಸಲುವಾಗಿ ಸಿವಿಲಿಯನ್ ಪೊಲೀಸ್ ಆಫೀಸರ್ ಆಗಿ ಉತ್ತಮ ಸೇವೆ ಸಲ್ಲಿಸಿದ್ದಕ್ಕೆ United Nation Medal for World Peace ಗೌರವಕ್ಕೂ ಪಾತ್ರರಾದವರು. ಇಂಥ ದಕ್ಷ ಅಧಿಕಾರಿ ಈಗ ಅಮಾನತುಗೊಂಡಿದ್ದಾರೆ.